ಓಂ ಶಾಂತಿ. ಮುರಳಿಯ ದಿನಾಂಕ 23/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ನಿಮ್ಮನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡಿ ವಾಪಸ್ ಕರೆದುಕೊಂಡು ಹೋಗಲು. ನಂತರ ರಾಜ್ಯದಲ್ಲಿ ಕಳುಹಿಸುತ್ತಾರೆ, ಅಂದರೆ ಸತ್ಯಯುಗದಲ್ಲಿ ಕಳುಹಿಸುತ್ತಾರೆ. ಅಂದಾಗ ಅಪಾರ ಖುಷಿಯಲ್ಲಿ ಇರಿ, ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಿ. ಪ್ರಶ್ನೆ: ತಮ್ಮ ಧಾರಣೆಯನ್ನು ಪಕ್ಕಾ ಮಾಡಿಕೊಳ್ಳುವ ಆಧಾರವೇನು? ಉತ್ತರ: ತಮ್ಮ ಧಾರಣೆಗಳನ್ನು ಶಕ್ತಿಶಾಲಿ ಮಾಡಿಕೊಳ್ಳಲು, ಪಕ್ಕಾ ಮಾಡಿಕೊಳ್ಳಲು ಸದಾ ಇದನ್ನು ಪಕ್ಕಾ ಮಾಡಿಕೊಳ್ಳಿ. ಇಂದಿನ ದಿನ ಏನು ಕಳೆದಿದೆ ಒಳ್ಳೆಯ ರೀತಿ ಕಳೆಯಿತು, ನಂತರ ಕಲ್ಪದ ನಂತರವೂ ಆಗುವುದು. ಏನೆಲ್ಲ ಆಗತ್ತೆ ಕಲ್ಪದ ಮೊದಲು ಸಹ ಅದೇ ರೀತಿ ಆಗಿತ್ತು. ನಥಿಂಗ್ ನ್ಯೂ, ಇದೇನು ಹೊಸದಲ್ಲ. ಈ ಯುದ್ಧವೂ ಸಹ 5000 ವರ್ಷಗಳಿಗೆ ಮೊದಲು ಆಗಿತ್ತು, ನಂತರ ಅವಶ್ಯವಾಗಿ ಆಗುವುದು. ಈ ಬಂಬುಗಳ ಕಾಡಿನ ವಿನಾಶವಂತೂ ಆಗಲೇಬೇಕು. ಈ ರೀತಿ ಪ್ರತಿ ಕ್ಷಣ ಡ್ರಾಮಾದ ಸ್ಮೃತಿಯಲ್ಲಿದ್ದಾಗ ಧಾರಣೆ ಪಕ್ಕಾ ಆಗುವುದು. ಗೀತೆ: ದೂರದೇಶದಲ್ಲಿ ಇರುವವರು ಪರದೇಶದಲ್ಲಿ ಬಂದಿದ್ದೇವೆ. ಓಂ ಶಾಂತಿ. ಮಕ್ಕಳು ಮೊಟ್ಟ ಮೊದಲು ದೂರದೇಶದಿಂದ ಪರದೇಶದಲ್ಲಿ ಬಂದಿದ್ದೀರಾ. ಈಗ ಈ ಪರದೇಶದಲ್ಲಿ ದುಃಖಿಗಳಾಗಿದ್ದೀರಾ. ಆದ್ದರಿಂದ ಕರೆಯುತ್ತೀರಾ, ನಮ್ಮ ದೇಶ ಮನೆಗೆ ಕರೆದುಕೊಂಡು ಹೋಗಿ ಎಂದು. ನಿಮ್ಮ ಕರೆ ಇದೆ ಅಲ್ವಾ? ಬಹಳ ಸಮಯದಿಂದ ನೆನಪು ಮಾಡುತ್ತಾ ಬಂದಿದ್ದೀರಾ ಅಂದಾಗ ತಂದೆಯೂ ಸಹ ಖುಷಿಯಿಂದ ಬಂದಿದ್ದಾರೆ. ತಂದೆ ತಿಳಿದುಕೊಳ್ಳುತ್ತಾರೆ, ನಾನು ಮಕ್ಕಳ ಬಳಿ ಹೋಗುತ್ತೇನೆ ಎಂದು. ಯಾವ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋಗಿದ್ದಾರೆ ಅವರನ್ನು ಮನೆಗೆ ಕರೆದುಕೊಂಡು ಹೋಗಬೇಕು ಮತ್ತು ರಾಜ್ಯದಲ್ಲಿ ಕಳುಹಿಸಬೇಕು. ಅದಕ್ಕಾಗಿ ಜ್ಞಾನದಿಂದ ಶೃಂಗಾರವನ್ನು ಮಾಡಬೇಕು. ಇದು ಬಾಬರವರಿಗೆ ಸಂಕಲ್ಪ ಬರುತ್ತೆ. ಯೋಚನೆ ಮಾಡುತ್ತಾರೆ ಬಾಬರವರು. ಮಕ್ಕಳು ಸಹ ತಂದೆಗಿಂತ ಜಾಸ್ತಿ ಖುಷಿ ಪಡಬೇಕು. ಯಾವಾಗ ತಂದೆ ಬರುತ್ತಾರೆ ಆಗ ಅವರಿಗೆ ಮಕ್ಕಳಾಗಬೇಕು, ಅವರನ್ನು ಬಹಳ ಪ್ರೀತಿ ಮಾಡಬೇಕು. ಬಾಬಾ ಪ್ರತಿನಿತ್ಯ ತಿಳಿಸುತ್ತಾರೆ, ಆತ್ಮ ಮಾತನಾಡುತ್ತೆ ಅಲ್ವಾ? ಬಾಬರವರು ಪ್ರತಿ 5000 ವರ್ಷಗಳ ನಂತರ ಡ್ರಾಮಾನುಸಾರವಾಗಿ ಬಂದಿದ್ದಾರೆ. ಬಾಬಾ, ನೀವು ಪ್ರತಿ 5000 ವರ್ಷಗಳ ನಂತರ ಡ್ರಾಮಾನುಸಾರವಾಗಿ ಬರುತ್ತೀರಾ, ನಮಗೆ ಬಹಳ ಖುಷಿಯ ಖಜಾನೆ ಸಿಗುತ್ತಿದೆ. ಬಾಬಾ, ನೀವು ನಮ್ಮ ಜೋಳಿಗೆಯನ್ನು ತುಂಬುತ್ತೀರಾ, ನಮ್ಮ ಮನೆ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತೀರಾ, ನಂತರ ರಾಜಧಾನಿಯಲ್ಲಿ ಕಳುಹಿಸುತ್ತೀರಾ. ಎಷ್ಟು ಅಪಾರ ಖುಷಿ ಇರಬೇಕು. ತಂದೆ ಹೇಳುತ್ತಾರೆ, ಈ ಪರ ರಾಜಧಾನಿಯಲ್ಲಿ ನಾನು ಬರಬೇಕಾಗುವುದು.
ತಂದೆ ಬಹಳ ಮಧುರರಿದ್ದಾರೆ ಮತ್ತು ವಂಡರ್ಫುಲ್ ಪಾತ್ರವಿದೆ. ಕಾಸಾಗಿ ಯಾವಾಗ ಈ ಪರದೇಶದಲ್ಲಿ ಬರಲಾಗತ್ತೆ? ಈ ಮಾತುಗಳನ್ನು ನೀವು ಈಗಲೇ ತಿಳಿದುಕೊಳ್ಳುತ್ತೀರಾ. ನಂತರ ಈ ಜ್ಞಾನ ಪ್ರಾಯಲೋಪವಾಗುವುದು. ಅಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಬಾಬಾ ಹೇಳುತ್ತಾರೆ, ನೀವೆಷ್ಟು ಬುದ್ಧಿಹೀನರಾಗಿದ್ದೀರಾ. ಡ್ರಾಮಾದ ಪಾತ್ರವಿದ್ದರೂ ಸಹ ತಂದೆಯನ್ನು ತಿಳಿದುಕೊಳ್ಳುವುದಿಲ್ಲ. ಇಲ್ಲ ಬಾಬ್ರೋರೆ ಮಾಡಿ ಮಾಡಿಸುವಂತಹವರಾಗಿದ್ದಾರೆ ಅಂದಾಗ ಏನು ಮಾಡಿ ಏನು ಮಾಡಿಸ್ತಾರೆ, ಇದನ್ನು ಏನು ಮಾಡ್ತಾರೆ, ಏನು ಮಾಡಿಸ್ತಾರೆ, ಇದನ್ನು ಜನ ಮರೆತಿದ್ದಾರೆ. ಪೂರ್ತಿ ಹಳೆಯ ಪ್ರಪಂಚವನ್ನು ಸ್ವರ್ಗವನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ ಮತ್ತು ಜ್ಞಾನವನ್ನು ಕೊಡುತ್ತಾರೆ. ಅವರು ಜ್ಞಾನ ಸಾಗರ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಜ್ಞಾನ ಕೊಡುವ ಕರ್ತವ್ಯವನ್ನೇ ಮಾಡ್ತಾರೆ ಅಲ್ವಾ? ನಂತರ ತಮ್ಮಿಂದ ಮಾಡಿಸುತ್ತಾರೆ. ಅನ್ಯರಿಗೂ ಸಂದೇಶ ಕೊಡಿ. ತಂದೆ ಎಲ್ಲರಿಗಾಗಿ ಹೇಳುತ್ತಾರೆ, ಈಗ ದೇಹಾಭಿಮಾನವನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ನಾನು ಶ್ರೀಮತ ಕೊಡುತ್ತೇನೆ. ಪಾಪಾತ್ಮರು ಎಲ್ಲರೂ ಆಗಿದ್ದಾರೆ. ಈ ಸಮಯದಲ್ಲಿ ಪೂರ್ತಿ ವೃಕ್ಷ ತಮೋ ಪ್ರಧಾನವಾಗಿದೆ, ಜಡ ಜಡೀಭೂತ ಅವಸ್ಥೆಯನ್ನು ಹೊಂದಿದೆ. ಹೇಗೆ ಬಂಬುಗಳ ಕಾಡಿಗೆ ಬೆಂಕಿ ಬೀಳತ್ತೆ ಅಂದಾಗ ಏಕದಂ ಪೂರ್ತಿ ಕಾಡು, ಬಂಬುಗಳ ಕಾಡು ಸುಟ್ಟು ಭಸ್ಮವಾಗುವುದು. ಕಾಡಿನಲ್ಲಿ ನೀರು ಎಲ್ಲಿಂದ ಬರುತ್ತೆ ಬೆಂಕಿಯನ್ನು ಆರಿಸಲು? ಏನೆಲ್ಲ ಹಳೆಯ ಪ್ರಪಂಚವಿದೆ ಅದಕ್ಕೆ ಬೆಂಕಿ ಬೀಳಲಿದೆ. ತಂದೆ ಹೇಳುತ್ತಾರೆ, ಇದೇನು ಹೊಸದಲ್ಲ. ತಂದೆ ಒಳ್ಳೊಳ್ಳೆಯ ಪಾಯಿಂಟ್ಸನ್ನು ಕೊಡುತ್ತಿರುತ್ತಾರೆ, ನೋಟ್ ಮಾಡಿಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಅನ್ಯ ಧರ್ಮಸ್ಥಾಪಕರು ತಮ್ಮ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ. ಅವರಿಗೆ ಸಂದೇಶವಾಹಕರು ಎಂದು ಹೇಳುವುದಿಲ್ಲ. ಇದು ಸಹ ಬಹಳ ಯುಕ್ತಿಯಿಂದ ಬರೆಯಬೇಕು. ಶಿವ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳಂತೂ ಎಲ್ಲರೂ ಸಹೋದರರಾಗಿದ್ದೀರಾ ಅಂದಾಗ ಪ್ರತಿಯೊಂದು ಚಿತ್ರದಲ್ಲಿ, ಪ್ರತಿಯೊಂದು ಬರವಣಿಗೆಯಲ್ಲಿ ಇದನ್ನು ಅವಶ್ಯವಾಗಿ ಬರೆಯಬೇಕು. ಶಿವ ತಂದೆ ಈ ರೀತಿ ತಿಳಿಸುತ್ತಾರೆ ಎಂದು ತಂದೆ ಹೇಳುತ್ತಾರೆ. ಮಕ್ಕಳೇ, ನಾನು ಬಂದು ಸತ್ಯಯುಗಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತೇನೆ. ಅದರಲ್ಲಿ 100% ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರುವುದು. ಆದ್ದರಿಂದ ಅದಕ್ಕೆ ಸ್ವರ್ಗವೆಂದು ಹೇಳಲಾಗುವುದು. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ತಂದೆ ಹೇಳುತ್ತಾರೆ, ಬಾಕಿ ಏನೆಲ್ಲ ಧರ್ಮಗಳಿವೆ ಅವೆಲ್ಲವುಗಳ ವಿನಾಶ ಮಾಡಿಸಲು ನಿಮಿತ್ತನಾಗುತ್ತೇನೆ. ಸತ್ಯಯುಗದಲ್ಲಿರುವುದೇ ಒಂದೇ ಧರ್ಮ, ಅದಾಗಿದೆ ಹೊಸ ಪ್ರಪಂಚ. ಹಳೆಯ ಪ್ರಪಂಚವನ್ನು ಸಮಾಪ್ತಿ ಮಾಡಿಸುತ್ತೇನೆ. ಇಂತಹ ವ್ಯಾಪಾರ ಮತ್ತಾರೂ ಮಾಡಲು ಸಾಧ್ಯವಿಲ್ಲ.
ಹೇಳಲಾಗುವುದು ಶಂಕರನ ಮೂಲಕ ವಿನಾಶ. ವಿಷ್ಣುವು ಕೂಡ ಲಕ್ಷ್ಮೀನಾರಾಯಣನೇ ಅಲ್ವಾ? ಪ್ರಜಾಪಿತ ಬ್ರಹ್ಮರವರಂತೂ ಇಲ್ಲಿದ್ದಾರೆ. ಇವರೇ ಪತಿತರಿಂದ ಪಾವನ ಫರಿಷ್ಠೆ ಆಗುತ್ತಾರೆ. ಆದ್ದರಿಂದ ಬ್ರಹ್ಮ ದೇವತಾಯ ನಮಃ ಎಂದು ಹೇಳಲಾಗುವುದು. ಬ್ರಹ್ಮರವರಿಂದ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು. ಈ ಬಾಬಾರವರು ಸಹ ದೇವಿ ದೇವತಾ ಧರ್ಮದ ಮೊದಲ ರಾಜಕುಮಾರ ಆಗುತ್ತಾರೆ ಬ್ರಹ್ಮ ಬಾಬಾ. ಬ್ರಹ್ಮರವರ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ. ಚಿತ್ರಗಳಂತೂ ಕೊಡಬೇಕಾಗತ್ತಲ್ವ? ತಿಳಿಸಲು ಈ ಚಿತ್ರ ತಯಾರು ಮಾಡಲಾಗಿದೆ. ಇದರ ಅರ್ಥ ಯಾರಿಗೂ ಗೊತ್ತಿಲ್ಲ. ಸ್ವದರ್ಶನ ಚಕ್ರಧಾರಿ ಎಂದು ತಿಳಿಸಲಾಗುವುದು. ಪರಂಪಿತ ಪರಮಾತ್ಮ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಅವರಲ್ಲಿ ಪೂರ್ತಿ ಜ್ಞಾನವಿದೆ ಅಂದಾಗ ಸ್ವದರ್ಶನ ಚಕ್ರಧಾರಿ ಆದರೂ ಅಲ್ವಾ? ಗೊತ್ತಿದೆ ನಾನೇ ಈ ಜ್ಞಾನವನ್ನು ತಿಳಿಸುತ್ತೇನೆ ಎಂದು ಬಾಬ್ರವರಿಗೆ. ಬಾಬ್ರವರಂತೂ ಈ ರೀತಿ ಹೇಳಲ್ಲ, ನಾನು ಕಮಲ ಪುಷ್ಪದ ಸಮಾನ ಪವಿತ್ರವಾಗಬೇಕೆಂದು ಹೇಳುವುದಿಲ್ಲ. ಸತ್ಯಯುಗದಲ್ಲಿ ತಾವು ಕಮಲ ಪುಷ್ಪದ ಸಮಾನರೇ ಇರುತ್ತೀರಾ. ಸನ್ಯಾಸಿಗಳಿಗಾಗಿ ಈ ರೀತಿ ಹೇಳುವುದಿಲ್ಲ, ಅವರಂತೂ ಕಾಡಿನಲ್ಲಿ ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಮೊದಲು ಅವರು ಪವಿತ್ರ ಸತೋಪ್ರಧಾನರಾಗಿದ್ದರು, ಭಾರತವನ್ನು ರಕ್ಷಿಸಿದ್ದಾರೆ ಪವಿತ್ರತೆಯ ಬಲದಿಂದ. ಭಾರತದಂತಹ ಪವಿತ್ರ ದೇಶ ಯಾವುದೂ ಇರುವುದಿಲ್ಲ. ಹೀಗೆ ತಂದೆಯ ಮಹಿಮೆ ಇದೆ, ಹಾಗೆಯೇ ಭಾರತದ ಮಹಿಮೆಯೂ ಇದೆ. ಭಾರತ ಸ್ವರ್ಗವಾಗಿತ್ತು, ಲಕ್ಷ್ಮೀನಾರಾಯಣರು ರಾಜ್ಯ ಮಾಡುತ್ತಿದ್ದರು, ಮತ್ತೆಲ್ಲಿ ಹೋದರು? ಈಗ ತಾವು ತಿಳಿದುಕೊಂಡಿದ್ದೀರಾ. ಮತ್ತೆ ಕೆಲವರ ಬುದ್ಧಿಯಲ್ಲಿ ಇದು ಬರುವುದೇ ಇಲ್ಲ, ದೇವತೆಗಳೇ 84 ಜನ್ಮ ಪಡೆದು ನಂತರ ಪೂಜಾರಿಗಳಾಗುತ್ತಾರೆ ಎಂದು. ನಿಮಗೆ ಈಗ ಪೂರ್ತಿ ಜ್ಞಾನವಿದೆ. ನಾವೀಗ ಪೂಜ್ಯ ದೇವಿ ದೇವತೆಗಳಾಗುತ್ತೇವೆ, ನಂತರ ಪೂಜಾರಿ ಮನುಷ್ಯರಾಗುತ್ತೇವೆ. ಮನುಷ್ಯರಂತೂ ಮನುಷ್ಯರೇ ಆಗಿರ್ತಾರೆ. ಎಲ್ಲ ಭಿನ್ನ ಭಿನ್ನ ಚಿತ್ರಗಳನ್ನು ತಯಾರು ಮಾಡಿದ್ದಾರೆ. ಆ ರೀತಿ ಏನು ಮನುಷ್ಯರಿರುವುದಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಚಿತ್ರಗಳು. ನಿಮ್ಮದು ಜ್ಞಾನ ಮಾರ್ಗ. ನಿಮ್ಮ ಈ ಜ್ಞಾನ ಗುಪ್ತವಾಗಿದೆ. ಈ ಜ್ಞಾನ ಎಲ್ಲರೂ ಪಡೆದುಕೊಳ್ಳುವುದಿಲ್ಲ. ಯಾರು ಈ ದೇವಿ ದೇವತಾ ಧರ್ಮದ ಎಲೆಗಳಾಗಿರುತ್ತಾರೆ ಅವರೇ ಪಡೆದುಕೊಳ್ಳುತ್ತಾರೆ. ಬಾಕಿ ಯಾರೆಲ್ಲ ಬೇರೆಯವರನ್ನು ಒಪ್ಪುವವರಿರುತ್ತಾರೆ ಅವರು ಕೇಳುವುದಿಲ್ಲ. ಯಾರು ಶಿವ ಮತ್ತು ದೇವತೆಗಳ ಭಕ್ತಿ ಮಾಡುತ್ತಾರೆ ಅವರು ಇಲ್ಲಿ ಬರುತ್ತಾರೆ. ಮೊಟ್ಟ ಮೊದಲು ನನ್ನ ಪೂಜೆ ಮಾಡುತ್ತಾರೆ, ನಂತರ ಪೂಜಾರಿಗಳಾಗಿ ತಮ್ಮ ಪೂಜೆ ಮಾಡಿಕೊಳ್ಳುತ್ತಾರೆ. ಈಗ ಖುಷಿಯಾಗತ್ತೆ, ನಾವು ಪೂಜ್ಯರಿಂದ ಪೂಜಾರಿಗಳಾಗಿದ್ದೇವೆ, ಈಗ ಪುನಃ ಪೂಜ್ಯರಾಗುತ್ತಿದ್ದೇವೆ.
ಎಷ್ಟು ಖುಷಿ ಆಚರಿಸಬೇಕು. ಇಲ್ಲಂತೂ ಅಲ್ಪಕಾಲಕ್ಕಾಗಿ ಖುಷಿ ಆಚರಿಸುತ್ತಾರೆ, ಅಲ್ಲಂತೂ ತಮಗೆ ಸದಾ ಖುಷಿ ಇರುವುದು. ದೀಪಾವಳಿಯಂದು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ತಾರೆ ಅಲ್ವಾ? ದೀಪಾವಳಿ ಕೇವಲ ಲಕ್ಷ್ಮಿಯನ್ನು ಕರೆಯಲು ಮಾಡುವುದಿಲ್ಲ. ದೀಪಾವಳಿ ಆಗತ್ತೆ ಕಾರೋನೇಷನ್ ಡೇ, ಅಂದರೆ ಸ್ವಯಂವರದ ದಿನವೆಂದು. ಬಾಕಿ ಈ ಸಮಯದ ಏನೆಲ್ಲ ಉತ್ಸವ ಆಚರಿಸುತ್ತಾರೆ ಅದು ಅಲ್ಲಿ ಇರುವುದಿಲ್ಲ ಸತ್ಯಯುಗದಲ್ಲಿ. ಅಲ್ಲಂತೂ ಸುಖವೇ ಸುಖ ಇರತ್ತೆ. ಇದು ಒಂದೇ ಸಮಯವಾಗಿದೆ. ತಾವು ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಈ ಪಾಯಿಂಟ್ಸ್ ಎಲ್ಲ ಬರೆಯಿರಿ. ಸನ್ಯಾಸಿಗಳದಾಗಿದೆ ಹಠಯೋಗ, ಇದಾಗಿದೆ ರಾಜಯೋಗ. ತಂದೆ ಹೇಳುತ್ತಾರೆ, ಒಂದೊಂದು ಪೇಜಲ್ಲಿ ಎಲ್ಲೆಲ್ಲಿ ಶಿವತಂದೆಯ ಹೆಸರು ಬರುತ್ತೆ ಅಲ್ಲಿ ಅವಶ್ಯವಾಗಿ ಬರಿಬೇಕು ಅಲ್ಲಲ್ಲಿ ಅಂತಾರೆ ಬಾಬ್ರವರು. ಶಿವತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನಿರಾಕಾರ ಆತ್ಮರು ಎಲ್ಲರೂ ಸಾಕಾರದಲ್ಲಿ ಕುಳಿತಿದ್ದೀರಾ ಅಂದಾಗ ತಂದೆಯು ಸಾಕಾರದಲ್ಲಿಯೇ ತಿಳಿಸುತ್ತಾರೆ ಅಲ್ವಾ? ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ಶಿವ ಭಗವಾನು ವಾಚ ಮಕ್ಕಳ ಪ್ರತಿ. ಸ್ವಯಂ ತಂದೆಯೇ ಇಲ್ಲಿ ಪ್ರೆಸೆಂಟ್ ಇದ್ದಾರೆ ಅಲ್ವಾ? ಮುಖ್ಯ ಮುಖ್ಯ ಪಾಯಿಂಟ್ಸು ಪುಸ್ತಕದಲ್ಲಿ ಈ ರೀತಿ ಸ್ಪಷ್ಟ ಮಾಡಿ ಬರೆದಾಗ ಅನ್ಯರು ಓದುವುದರಿಂದ ತನ್ನಷ್ಟಕ್ಕೆ ತಾನೇ ತಿಳಿದುಕೊಳ್ಳುತ್ತಾರೆ, ತನ್ನಷ್ಟಕ್ಕೆ ತಾನೇ ಅವರಲ್ಲಿ ಈ ಜ್ಞಾನ ಬರುತ್ತೆ. ಶಿವ ಭಗವಾನು ವಾಚ ಎಂದು ಬರೆಯುವುದರಿಂದ ಅದು ಓದಿದಾಗ ಮಜಾ ಬರುತ್ತೆ. ಇದು ಬುದ್ಧಿಯ ಕೆಲಸವಾಗಿದೆ ಅಲ್ವಾ? ಬಾಬಾರವರು ಶರೀರದ ಲೋನ್ ಪಡೆದು ಮತ್ತೆ ತಿಳಿಸ್ತಾರೆ ಅಲ್ವಾ? ಇವರ ಆತ್ಮನೂ ಕೇಳತ್ತೆ, ಬ್ರಹ್ಮ ಬಾಬರವರ ಆತ್ಮನೂ ಕೇಳತ್ತೆ. ತಾವು ಮಕ್ಕಳಿಗೆ ತುಂಬ ನಶೆ ಇರಬೇಕು, ತಂದೆಯ ಮೇಲೆ ತುಂಬ ಪ್ರೀತಿ ಇರಬೇಕು. ಈ ಬ್ರಹ್ಮ ಬಾಬರವರ ಶರೀರವಂತೂ ಶಿವ ತಂದೆಯ ರಥವಾಗಿದೆ. ಬಹಳ ಜನ್ಮಗಳ ಅಂತಿಮ ಜನ್ಮ ಇವರದಾಗಿದೆ. ಇವರಲ್ಲಿ ಶಿವ ತಂದೆ ಪ್ರವೇಶ ಮಾಡಿದ್ದಾರೆ. ಬ್ರಹ್ಮರವರ ಮೂಲಕ ಬ್ರಾಹ್ಮಣ ಆಗುತ್ತಾರೆ, ನಂತರ ಮನುಷ್ಯರಿಂದ ದೇವತೆ ಆಗುತ್ತಾರೆ. ಚಿತ್ರಗಳು ಎಷ್ಟು ಸ್ಪಷ್ಟವಾಗಿದೆ. ಬಲೆ ತಮ್ಮ ಚಿತ್ರವನ್ನು ಕೊಡಿ, ಮೇಲೆ ಮತ್ತು ಪಕ್ಕದಲ್ಲಿ ಡಬಲ್ ಕಿರೀಟಧಾರಿ ಇರುವಂತಹದ್ದು, ಅಂದರೆ ಸಾಧಾರಣವಾಗಿರುವಂಥದ್ದು ಪವಿತ್ರತೆಯ ಕಿರೀಟ, ರತ್ನ ಜಡಿತ ಕಿರೀಟ ಇರುವ ದೇವಿ ದೇವತೆಗಳ ಚಿತ್ರನೂ ಇರಬೇಕು. ಯೋಗ ಬಲದಿಂದ ನಾವು ಈ ರೀತಿ ಆಗ್ತೀವಿ, ಆ ಚಿತ್ರನೂ ಕೊಡಿ ಅಂತಾರೆ ಬಾಬಾ. ಮೇಲೆ ಶಿವ ತಂದೆಯ ಚಿತ್ರ ಇರಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಬಿಲ್ಕುಲ್ ಸ್ಪಷ್ಟವಾಗಿದೆ. ಬಣ್ಣ ಬಣ್ಣದ ಚಿತ್ರಗಳ ಪುಸ್ತಕ ಆ ರೀತಿ ಇರಬೇಕು, ಮನುಷ್ಯರು ನೋಡಿ ಖುಷಿ ಪಡಬೇಕು.
ನಂತರ ಅದಕ್ಕಿಂತ ಸ್ವಲ್ಪ ಹಗುರವಾಗಿರೋದು ಪ್ರಿಂಟ್ ಮಾಡಿಸ್ಬೋದು ಬಡವರಿಗಾಗಿ. ದೊಡ್ಡದರಿಂದ ಚಿಕ್ಕದು, ಚಿಕ್ಕದರಿಂದ ಚಿಕ್ಕದು ಮಾಡಬಹುದು. ರಹಸ್ಯ ಅದರಲ್ಲಿ ಬಂದು ಬಿಡುತ್ತದೆ. ಗೀತೆಯ ಭಗವಂತ ಇರುವ ಚಿತ್ರ ಮುಖ್ಯವಾಗಿದೆ. ಆ ಗೀತೆಯ ಮೇಲೆ ಕೃಷ್ಣನ ಚಿತ್ರ, ಇನ್ನೊಂದು ಗೀತೆಯ ಮೇಲೆ ತ್ರಿಮೂರ್ತಿಯ ಚಿತ್ರ ಇರುವುದರಿಂದ ಮನುಷ್ಯರಿಗೆ ತಿಳಿಸುವುದರಲ್ಲಿ ಸಹಜವಾಗತ್ತೆ. ಅಂದರೆ ಲೌಕಿಕದಲ್ಲಿ ಹೇಳ್ತಾರೆ ಕೃಷ್ಣ ಅಂತಾದರೆ ಭಗವಂತ ಹೇಳ್ತಾರೆ ನಾನು ಗೀತೆಯ ಜ್ಞಾನ ಹೇಳಿರುವುದು ಅಂತ. ಸೊ ಎರಡೂ ವ್ಯತ್ಯಾಸ ತಿಳಿಸ್ಲಿಕ್ಕೋಸ್ಕರ ಅಂತಹ ಚಿತ್ರ ಇರಬೇಕು ಅಂತಾರೆ ಬಾಬಾ. ಪ್ರಜಾಪಿತ ಬ್ರಹ್ಮರವರ ಮಕ್ಕಳು ಬ್ರಾಹ್ಮಣರು ಇಲ್ಲಿದ್ದೀರಾ. ಪ್ರಜಾಪಿತ ಬ್ರಹ್ಮ ಸೂಕ್ಷ್ಮವತನದಲ್ಲಿ ಇರಲು ಸಾಧ್ಯವಿಲ್ಲ. ಹೇಳ್ತಾರೆ ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ. ಈಗ ದೇವತೆ ಯಾರಾದರೂ? ದೇವತೆಗಳಂತೂ ಇಲ್ಲಿ ರಾಜ್ಯ ಮಾಡುತ್ತಾ ಇದ್ರು, ದೈವಿ ರಾಜ್ಯ ಇತ್ತು ಅಲ್ವಾ ಅಂದಾಗ ಈ ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿಸಬೇಕು. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಇಬ್ಬರು ಇಲ್ಲಿದ್ದಾರೆ. ಚಿತ್ರ ಇದೆ ಅಂದಾಗ ತಿಳಿಸಬಹುದು. ಮೊಟ್ಟ ಮೊದಲು ತಂದೆಯ ಬಗ್ಗೆ ಸಿದ್ಧ ಮಾಡಿ ತಿಳಿಸಿರಿ, ಆಗ ಎಲ್ಲ ಮಾತುಗಳು ಸಿದ್ಧವಾಗುತ್ತವೆ. ಪಾಯಿಂಟ್ಸ್ ಅಂತೂ ಬಹಳ ಇವೆ. ಮತ್ತು ಎಲ್ಲ ಧರ್ಮ ಸ್ಥಾಪನೆ ಮಾಡುವವರು ಬರುತ್ತಾರೆ. ತಂದೆಯಂತೂ ಸ್ಥಾಪನೆ ಮತ್ತು ವಿನಾಶ ಎರಡೂ ಮಾಡಿಸುತ್ತಾರೆ. ಇದೆಲ್ಲ ಡ್ರಾಮಾನುಸಾರವಾಗಿಯೇ ಆಗುವುದು. ಬ್ರಹ್ಮ ಮಾತನಾಡುತ್ತಾರೆ, ವಿಷ್ಣು ಮಾತನಾಡಬಹುದಾ? ಸೂಕ್ಷ್ಮವತನದಲ್ಲಿ ಏನು ಮಾತಾಡ್ತಾರ? ಬ್ರಹ್ಮ ಮಾತಾಡ್ತಾರ, ವಿಷ್ಣು ಮಾತಾಡ್ತಾರ? ಇದೆಲ್ಲ ತಿಳಿದುಕೊಳ್ಳುವಂತಹ ಮಾತುಗಳು. ಇಲ್ಲಿ ತಾವು ತಿಳಿದುಕೊಂಡು ನಂತರ ಟ್ರಾನ್ಸ್ಫರ್ ಆಗುತ್ತೀರಾ. ಮುಂದಿನ ತರಗತಿಯಲ್ಲಿ ರೂಮು ಬೇರೆದು ಸಿಗತ್ತೆ. ಮೂಲವತನದಲ್ಲಿ ಯಾರು ಕುಳಿತುಕೊಳ್ಳುವುದಿಲ್ಲ. ಬಾಬಾ ಹೇಳ್ತಾರೆ ಮತ್ತೆ ಅಲ್ಲಿಂದ ನಂಬರ್ ವಾರಾಗಿ ತಾವು ಬರುತ್ತೀರಾ. ಮೊಟ್ಟ ಮೊದಲು ಮೂಲ ಮಾತು ಒಂದೇ ಆಗಿದೆ, ಅದರ ಮೇಲೆ ಜೋರು ಕೊಡಬೇಕು. ಕಲ್ಪದ ಮೊದಲು ಸಹ ಆ ರೀತಿಯಾಗಿತ್ತು. ಈ ಸೆಮಿನಾರು ಇದೆಲ್ಲ ಹಾಗೆಯೇ ಕಲ್ಪದ ಮೊದಲು ಆಗಿತ್ತು. ಇಂತಹ ಪಾಯಿಂಟ್ಸು ತೆಗಿಬೇಕು. ಇಂದಿನ ದಿನ ಏನು ಕಳೆದು ಹೋಗಿದೆ ಒಳ್ಳೆಯದಾಯಿತು, ನಂತರ ಕಲ್ಪದ ನಂತರವೂ ಅದೇ ರೀತಿ ಆಗುವುದು. ಈ ರೀತಿ ತಮ್ಮ ಧಾರಣೆ ಮಾಡಿಕೊಳ್ಳುತ್ತಾ ಪಕ್ಕಾ ಆಗುತ್ತಾ ಹೋಗಬೇಕು. ತಂದೆ ಹೇಳಿದ್ದರು ಮ್ಯಾಗಝೈನ್ನಲ್ಲೂ ಹಾಕಿ ಯುದ್ಧ ಆಯಿತು, ನಥಿಂಗ್ ನ್ಯೂ ಎಂದು. 5000 ವರ್ಷಗಳಿಗೆ ಮೊದಲು ಸಹ ಆ ರೀತಿ ಆಗಿತ್ತು. ಈ ಮಾತುಗಳು ತಾವೇ ತಿಳಿದುಕೊಳ್ಳುತ್ತೀರಾ, ಹೊರಗಿನವರು ತಿಳಿದುಕೊಳ್ಳಲಾಗುವುದಿಲ್ಲ. ಕೇವಲ ಹೇಳುತ್ತಾರೆ ಈ ಮಾತುಗಳು ಅದ್ಭುತವಾಗಿದೆ ಎಂದು. ಒಳ್ಳೆಯದು ಎಂದಾದರೂ ಹೋಗಿ ತಿಳ್ಕೊಳ್ತಾರಲ್ವ. ಶಿವ ಭಗವಾನ್ ವಾಚ.
ಮಕ್ಕಳ ಪ್ರತಿಯಾಗಿ ಈ ರೀತಿ ಈ ರೀತಿ ಅಕ್ಷರಗಳಿದ್ದಾಗ ಬಂದು ತಿಳಿದುಕೊಳ್ಳುತ್ತಾರೆ. ಹೆಸರು ಬರೆಯಲಾಗುವುದು ಪ್ರಜಾಪಿತ ಬ್ರಹ್ಮಕುಮಾರಿ ಕುಮಾರರು ಎಂದು. ಪ್ರಜಾಪಿತ ಬ್ರಹ್ಮರವರಿಂದಲೇ ಬ್ರಾಹ್ಮಣರನ್ನು ರಚಿಸಲಾಗುವುದು. ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಹೇಳಲಾಗುವುದು. ಯಾವ ಬ್ರಾಹ್ಮಣರು? ತಾವು ಬ್ರಾಹ್ಮಣರಿಗೂ ಸಹ ತಿಳಿಸಬಹುದು ಬ್ರಹ್ಮರವರ ಸಂತಾನರು ಯಾರು. ಪ್ರಜಾಪಿತ ಬ್ರಹ್ಮರವರಿಗೆ ಇಷ್ಟು ಜನ ಮಕ್ಕಳಿದ್ದೇವೆ ಅಂದಾಗ ಅವಶ್ಯವಾಗಿ ದತ್ತು ಮಕ್ಕಳಿದ್ದೇವೆ. ಯಾರು ತಮ್ಮ ಕುಲದವರಾಗಿರುತ್ತಾರೆ ಅವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ. ತಾವಂತೂ ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆ ಬ್ರಹ್ಮರವರನ್ನ ದತ್ತು ಮಾಡಿಕೊಳ್ಳುತ್ತಾರೆ. ಇಲ್ಲವೆಂದರೆ ಶರೀರವಿರುವಂತಹ ವಸ್ತು ಎಲ್ಲಿಂದ ಬರುತ್ತೆ? ಬಾಬಾ ಹೇಳ್ತಾರೆ, ಬ್ರಾಹ್ಮಣರು ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ, ಸನ್ಯಾಸಿಗಳು ತಿಳಿದುಕೊಳ್ಳುವುದಿಲ್ಲ. ಅಜ್ಮೇರ್ನಲ್ಲಿ ಬ್ರಾಹ್ಮಣರಿರುತ್ತಾರೆ, ಹರಿದ್ವಾರದಲ್ಲಿ ಸನ್ಯಾಸಿಗಳೇ ಸನ್ಯಾಸಿಗಳಿರುತ್ತಾರೆ. ಮಾರ್ಗದರ್ಶಕರು ಬ್ರಾಹ್ಮಣರಾಗಿರುತ್ತಾರೆ, ಆದರೆ ಅವರು ಹಸಿವಿನಲ್ಲಿ ಇರುತ್ತಾರೆ. ಹೇಳಿ, ಈಗ ಶಾರೀರಿಕ ಮಾರ್ಗದರ್ಶಕರಾಗಿದ್ದೀರಾ, ಈಗ ಪುನಃ ಭಗವಂತನ ಜ್ಞಾನವನ್ನು ತಿಳಿದುಕೊಂಡು ಆತ್ಮಿಕ ಮಾರ್ಗದರ್ಶಕರಾಗಿರಿ. ನಿಮ್ಮ ಹೆಸರೇ ಮಾರ್ಗದರ್ಶಕರು. ಪಾಂಡವ ಸೇನೆಯನ್ನೇ ತಿಳಿದುಕೊಂಡಿಲ್ಲ, ತಂದೆಯಾಗಿದ್ದಾರೆ ಪಾಂಡವರ ಸೇರ್ಮವರು, ಮುಕುಟಧಾರಿಯಾಗಿದ್ದಾರೆ. ಹೇಳ್ತಾರೆ, ಏ ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ, ಮತ್ತೆ ತಾವು ತಮ್ಮ ಮನೆಗೆ ಹೊರಟು ಹೋಗುತ್ತೀರಾ. ನಂತರ ದೊಡ್ಡ ಯಾತ್ರೆಯಾಗತ್ತೆ ಅಮರಪುರಿಯದು. ಮೂಲವತನದ್ದು ಎಷ್ಟು ದೊಡ್ಡ ಯಾತ್ರೆ ಆಗತ್ತೆ, ಎಲ್ಲ ಆತ್ಮರು ಹೋಗುತ್ತಾರೆ. ಹೇಗೆ ಜೇನು ನೊಣಗಳಿರತ್ತೆ ಅಲ್ವಾ, ಎಲ್ಲ ನೊಣಗಳಿಗೂ ರಾಜ ನೊಣ ಮುಂದೆ ಹೋಗ್ತಿರತ್ತೆ, ಅದರಿಂದ ಎಲ್ಲ ಓಡುತ್ತೆ. ವಂಡರ್ ಅಲ್ವಾ, ಎಲ್ಲ ಆತ್ಮರು ಸಹ ಸೊಳ್ಳೆಗಳ ಸಮಾನ ಹೋಗುತ್ತೇವೆ. ಶಿವನ ದಿಬ್ಬಣವಾಗತ್ತೆ, ತಾವೆಲ್ಲರೂ ದಿಬ್ಬಣದಲ್ಲಿ ಬ್ರೈಡ್ಸ್ ಆಗಿರುತ್ತೀರಾ. ನಾನು ಬ್ರೈಡ್ ಗ್ರೂಮ್ ಅಂತಾರೆ ಬಾಬರವರು, ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ. ತಾವು ಎಷ್ಟು ಚೀಚಿ ಆಗಿದ್ದೀರಾ, ಆದ್ದರಿಂದ ಶೃಂಗಾರ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಯಾರು ಶೃಂಗಾರವೇ ಮಾಡಿಕೊಳ್ಳುವುದಿಲ್ಲ ಅಂದಾಗ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಹೋಗ್ಬೇಕಂತೂ ಎಲ್ಲರೂ ಇದ್ದಾರೆ, ಎಲ್ಲರೂ ಹೋಗಲೇಬೇಕು. ಕಾಶಿ ಕಲ್ವಟ್ಟು ಅಂದರೆ ಕತ್ತಿಗಳ ಬಾವಿಯಲ್ಲಿ ಬೀಳ್ತಿದ್ರು ಅಲ್ವಾ, ಮನುಷ್ಯರು ಸಾಯ್ತಾ ಇದ್ರು. ಸೆಕೆಂಡಲ್ಲಿ ಎಷ್ಟು ಶಿಕ್ಷೆಗಳನ್ನು ಭೋಗಿಸ್ತಾ ಇದ್ರು, ಮನುಷ್ಯರು ಕಿರ್ಚ್ತಾ ಇದ್ರು. ಇಲ್ಲಿಯೂ ಕೂಡ ಹಾಗೆ ತಿಳ್ಕೊಳ್ತಾರೆ, ನಾವು ಜನ್ಮ ಜನ್ಮಾಂತರದ ದುಃಖವನ್ನು ಭೋಗಿಸ್ತಾ ಇದ್ದೀವಿ ಎಂದು. ಆ ಒಂದು ದುಃಖದ ಫೀಲಿಂಗ್ಸು ಆ ರೀತಿ ಇರುತ್ತೆ, ತುಂಬ ಕಷ್ಟದಾಯಕವಾಗಿರುತ್ತೆ. ಜನ್ಮ ಜನ್ಮಾಂತರದ ಪಾಪದ ಶಿಕ್ಷೆ ಸಿಗತ್ತೆ. ಎಷ್ಟು ಶಿಕ್ಷೆ ತಿನ್ನುತ್ತಾರೆ ಅಷ್ಟು ಪದವಿ ಕಡಿಮೆ ಆಗತ್ತೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಯೋಗ ಬಲದಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಿ, ನೆನಪಿನಿಂದ ಜಮಾ ಮಾಡಿಕೊಳ್ಳುತ್ತಾ ಹೋಗಿ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಈಗ ಪ್ರತಿ ಕರ್ಮ ಜ್ಞಾನಯುಕ್ತವಾಗಿ ಮಾಡಬೇಕು. ದಾನವನ್ನು ಕೂಡ ಪಾತ್ರರಿಗೆ ನೋಡಿ ಕೊಡಬೇಕು. ಪಾಪಾತ್ಮರಿಗೆ ಕೊಡುವುದರಿಂದ ಕೊಡುವಂತಹವರ ಮೇಲೆಯೂ ಸಹ ಆ ಪ್ರಭಾವ ಬೀಳತ್ತೆ, ಅವರು ಸಹ ಪಾಪಾತ್ಮರಾಗುತ್ತಾರೆ. ಅಂತಹವರಿಗೆ ಎಂದಿಗೂ ಕೊಡಬಾರದು. ಆ ಹಣದಿಂದ ಯಾವುದೇ ಪಾಪಕರ್ಮ ಮಾಡುವಂತಹವರಿಗೆ ಯಾವತ್ತೂ ದಾನ ಮಾಡಬಾರದು. ಪಾಪಾತ್ಮಗಳಿಗೆ ಕೊಡುವಂತಹವರು ಈ ಪ್ರಪಂಚದಲ್ಲಿ ತುಂಬ ಜನ ಕೊಡುತ್ತಿದ್ದಾರೆ. ಈಗ ನೀವು ಆ ರೀತಿ ಮಾಡಬಾರದು. ಪಾಪಾತ್ಮಗಳಿಗೆ ಕೊಡಬಾರ್ದು, ಪಾಪ ಮಾಡಿಕೊಳ್ಳಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈಗ ಪ್ರತಿ ಕರ್ಮ ಜ್ಞಾನಯುಕ್ತವಾಗಿ ಮಾಡಬೇಕು. ಪಾತ್ರವನ್ನು ನೋಡಿ, ಯೋಗ್ಯರಿಗೆ ನೋಡಿ ದಾನ ಮಾಡಬೇಕು. ಪಾಪಾತ್ಮರ ಜೊತೆ ಈಗ ಯಾವುದೇ ಹಣ ಆದಿ ಕೊಡುವ ತೆಗೆದುಕೊಳ್ಳುವ ಕೆಲಸ ಮಾಡಬಾರ್ದು. ಪಾಪಾತ್ಮಗಳಿಗೇನು ಕೊಡಲೂಬಾರ್ದು, ಅವರಿಂದ ಏನು ತೆಗೆದುಕೊಳ್ಳಲೂಬಾರ್ದು, ಹಣ ವಸ್ತುಗಳು ಯಾವುದು. ಯೋಗ ಬಲದಿಂದ ಎಲ್ಲ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಅಪಾರ ಖುಷಿಯಲ್ಲಿ ಇರಲು ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ಬಾಬಾ, ತಾವು ಬಂದಿದ್ದೀರಾ ನಮ್ಮನ್ನು ಅಪಾರ ಖುಷಿಯಲ್ಲಿ ಕರೆದುಕೊಂಡು ಹೋಗಲು, ನಮಗೆ ಅಪಾರ ಖುಷಿಯ ಖಜಾನೆ ಕೊಡಲು ತಾವು ನಮ್ಮ ಜೋಳಿಗೆಯನ್ನು ತುಂಬುತ್ತಿದ್ದೀರಾ. ನಿಮ್ಮ ಜೊತೆ ಮೊದಲು ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ, ನಂತರ ನಮ್ಮ ರಾಜಧಾನಿಯಲ್ಲಿ ಬರುತ್ತೇವೆ. ವರದಾನ, ಸಮಸ್ಯೆಗಳನ್ನು ಸಮಾಧಾನ ರೂಪದಲ್ಲಿ ಪರಿವರ್ತಿತ ಮಾಡುವಂತಹ ವಿಶ್ವ ಕಲ್ಯಾಣಿ ಆಗಿರಿ. ಸಮಸ್ಯೆಗಳನ್ನು ಸಮಾಧಾನ ರೂಪದಲ್ಲಿ ಪರಿವರ್ತನೆ ಮಾಡುವಂತಹ ವಿಶ್ವ ಕಲ್ಯಾಣಿ ಆಗಿರಿ.
ವರದಾನದ ವಿಶ್ಲೇಷಣೆ. ನಾನು ವಿಶ್ವ ಕಲ್ಯಾಣಿ ಆಗಿದ್ದೇನೆ. ಈಗ ಈ ಶ್ರೇಷ್ಠ ಭಾವನೆ, ಶ್ರೇಷ್ಠ ಕಾಮನೆಯ ಸಂಸ್ಕಾರವನ್ನು ಎಮರ್ಜ್ ಮಾಡಿಕೊಳ್ಳಿ. ಈ ಶ್ರೇಷ್ಠ ಸಂಸ್ಕಾರದ ಮುಂದೆ ಹದ್ದಿನ ಸಂಸ್ಕಾರ ಸ್ವತಃವಾಗಿ ಸಮಾಪ್ತಿಯಾಗುವುದು. ಸಮಸ್ಯೆಗಳು ಸಮಾಧಾನದ ರೂಪದಲ್ಲಿ ಪರಿವರ್ತನೆ ಆಗುತ್ತವೆ. ಈಗ ಯುದ್ಧದಲ್ಲಿ ಸಮಯವನ್ನು ತೊಡಗಿಸಬೇಡಿ, ಆದರೆ ವಿಜಯಿತನದ ಸಂಸ್ಕಾರವನ್ನು ಎಮರ್ಜ್ ಮಾಡಿಕೊಳ್ಳಿ. ಈಗ ಎಲ್ಲ ಸೇವೆಯಲ್ಲಿ ತೊಡಗಿಸಿರಿ, ಆಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಸಮಸ್ಯೆಗಳಲ್ಲಿ ಹೋಗುವ ಬದಲಾಗಿ ದಾನ ಮಾಡಿರಿ, ವರದಾನವನ್ನು ಕೊಡಿ. ಆಗ ಸ್ವಯಂನ ಗ್ರಹಣ ಸ್ವತಃವಾಗಿ ಸಮಾಪ್ತಿಯಾಗತ್ತೆ. ಅಂದರೆ ಸ್ವಯಂಗೆ ಹಿಡಿದಿರುವಂತಹ ಗ್ರಹಣ ಸಮಾಪ್ತಿಯಾಗತ್ತೆ. ದಾನ ಮಾಡಿ, ಸಮಸ್ಯೆಗಳಲ್ಲಿ ಹೋಗಬೇಡಿ. ಸ್ಲೋಗನ್: ಅನ್ಯರ ಕಡಿಮೆಗಳು, ಬಲಹೀನತೆಗಳನ್ನು ವರ್ಣನೆ ಮಾಡುವುದಕ್ಕೆ ಬದಲಾಗಿ ಗುಣಸ್ವರೂಪರಾಗಿರಿ, ಗುಣಗಳನ್ನೇ ವರ್ಣನೆ ಮಾಡಿರಿ. ಅನ್ಯರ ಕಡಿಮೆಗಳನ್ನು, ಬಲಹೀನತೆಗಳನ್ನು ವರ್ಣನೆ ಮಾಡುವುದಕ್ಕೆ ಬದಲಾಗಿ ಗುಣಸ್ವರೂಪರಾಗಿರಿ, ಗುಣಗಳ ವರ್ಣನೆ ಮಾಡಿರಿ. ಅವ್ಯಕ್ತ ಇಶಾರೆ: ಸಹಜ ಯೋಗಿಯಾಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ತಂದೆಗೆ ಮಕ್ಕಳ ಜೊತೆ ಎಷ್ಟು ಪ್ರೀತಿ ಇದೆ. ಅಮೃತ ವೇಳೆಯಿಂದಲೇ ಮಕ್ಕಳ ಪಾಲನೆ ಮಾಡುತ್ತಾರೆ. ದಿನದ ಪ್ರಾರಂಭವೂ ಎಷ್ಟು ಶ್ರೇಷ್ಠವಾಗಿರುತ್ತೆ. ಸ್ವಯಂ ಭಗವಂತ ಮಿಲನ ಮಾಡಲು ಕರೆಯುತ್ತಾರೆ, ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ, ಶಕ್ತಿಗಳನ್ನು ತುಂಬುತ್ತಾರೆ. ತಂದೆಯ ಪ್ರೀತಿಯ ಹಾಡು ನಿಮ್ಮನ್ನು ಎಬ್ಬಿಸುತ್ತೆ. ಎಷ್ಟು ಸ್ನೇಹದಿಂದ ಕರೆಯುತ್ತಾರೆ, ಎಬ್ಬಿಸುತ್ತಾರೆ. ಮಧುರ ಮಕ್ಕಳೇ, ಪ್ರೀತಿಯ ಮಕ್ಕಳೇ, ಬನ್ನಿ ಎಂದು ಬಾಬಾ ಕರೀತಾರೆ. ಅಂದಾಗ ಈ ಪ್ರೀತಿಯ ಪಾಲನೆಯ ಪ್ರಾಕ್ಟಿಕಲ್ ಸ್ವರೂಪವಾಗಿದೆ ಸಹಜ ಯೋಗಿ ಜೀವನ. ಓಂ ಶಾಂತಿ.